ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನೋ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದ ಪಾಸಿಟಿವ್ ವೈಬ್ಸ್ ಅನ್ನೋದಿದೆ, ಮನಸ್ಸಲ್ಲಿ ಏನು ಅಂತ ನಿರಾಳವಾಗಿದೆ. ಇವತ್ತು ಗುರುವಾರ ಬೆಳಿಗ್ಗೆ 7:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಭೀಮನ ಅಮಾವಾಸ್ಯೆ. ಆ ಭೀಮನ ಅಮಾವಾಸ್ಯೆ ದಿವಸ ಇವಾಗ ಅಂದ್ರೆ ಬೆಳಗ್ಗೆನೆಲ್ಲ ಕೆಲಸ ಮುಗೀತು, ನೆಲ ಮನೆ ಎಲ್ಲ ಒರೆಸಿ, ಅಂದ್ರೆ ಇವತ್ತು ಪೂಜೆ ಏನ್ ಮಾಡ್ತಾ ಇಲ್ಲ, ವ್ರತ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಹಂಗೆ ಪಾದ ಪೂಜೆ ಮಾತ್ರ ಮಾಡ್ತಾ ಇದ್ದೀನಿ. ಅಂದ್ರೆ ಇವಾಗ 8:30 ಒಳಗಡೆ ಅಂದ್ರೆ ಟೈಮ್ ಅನ್ನೋದು ಚೆನ್ನಾಗಿದೆ, ಅದಕ್ಕೋಸ್ಕರ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಅಮ್ಮ ಹಂಗೆ ಹಂಗೆ ಅಮ್ಮ ದೋನಿ ಅಪ್ಪ ದೋನಿ.
ಹಾಗೆ ಇವಾಗ ಸಿಹಿಯಾಗಿ ಶಾವಿಗೆ ಪಾಯಸನ ಮಾಡ್ತಾ ಇದ್ದೀನಿ. ಸ್ನಾನ ಅನ್ನೋದು ಮಾಡ್ಸಿಲ್ಲ, ಅಂದ್ರೆ ಥಂಡಿ ಇದೆಯಲ್ವಾ, ಮಳೆ ಬೇರೆ ಒಂಥರ ಮೋಡ ತರ ಇದೆ, ಅದಕ್ಕೋಸ್ಕರ ಸ್ನಾನ ಅನ್ನೋದನ್ನ ಮಾಡ್ಸಿಲ್ಲ. ಒಂದ್ ಮಧ್ಯಾಹ್ನದ ಮೇಲೆ ಸ್ನಾನನ ಮಾಡಿಸ್ತೀನಿ. ಇನ್ನ ಪೂಜೆ ರೆಡಿ ಆಗ್ತಾ ಇದ್ದಾಳೆ. ಇನ್ನ ಇವತ್ತು shavige payasa ಮಾಡ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಈ ಕೈಯಲ್ಲಿ ಹಾಯ್ ಮಾಡಿ ಎಲ್ರಿಗೂ, good morning ಹೇಳು.
I cooking.
ಎಲ್ಲ ಹೆಣ್ಮಕ್ಳಿಗೂ ಮುಖ್ಯವಾದ ದಿನ ಅಂತಂದ್ರೆ ಇದೇನೆ. ಯಾಕೆ ಅಂತಂದ್ರೆ ಈ ದಿನ ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ, ಹಾಗೆ ಜ್ಯೋತಿ ಭೀಮೇಶ್ವರ ವ್ರತ ಅಂತ ಕರಿತೀವಿ. ಅಂದ್ರೆ ತುಂಬಾ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಅಂದ್ರೆ ಹೆಣ್ಮಕ್ಳಿಗಂತೂ ತುಂಬಾ ಮುಖ್ಯವಾದ ದಿನ ಅಂತ ಹೇಳಿದ್ರು ಕೂಡ ಅಷ್ಟೇ ತಪ್ಪಾಗ್ಲಾರ್ದು. ಅಂದ್ರೆ ಆಷಾಢ ಮುಗ್ದು ಬರೋ ಅಮಾವಾಸ್ಯೆನ ನಾವು ಅಂದ್ರೆ ಭೀಮನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ದಿನ ಗಂಡನ ಪೂಜೆ ಮಾಡೋದ್ರಿಂದ ಗಂಡನ ಆಯುಸ್ಸು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ಸಿಹಿ ಮಾಡ್ತಾ ಇದ್ದೀನಿ. ಅಂದ್ರೆ ಪೂಜೆಗಿನ್ನ ಮುಂಚೆ ಸಿಹಿ ಮಾಡ್ಬೇಕು. ಅದಕ್ಕೆ ಒಂದು ಪಾತ್ರೆನಲ್ಲಿ ನಾನು 3/4 ಲೀಟರ್ ಆಗೋಷ್ಟು ಹಾಲನ್ನ ಕಾಯಕಿಟ್ಟಿದ್ದೀನಿ. ಹಾಲು ಕಾಯೋ ಹೊತ್ತಿಗೆ ಒಂದು ಪ್ಯಾನ್ನ ಬಿಸಿ ಮಾಡಿ ತುಪ್ಪ ಹಾಕಿ ಅದಕ್ಕೆ ಶಾವಿಗೆ, MTR ಶಾವಿಗೆನ ಹಾಕ್ಕೊಂಡು ನಾನು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರೈನು ಕೂಡ ಅಷ್ಟೇ ಆಗಿದೆ. ಈಗ ಹಾಲನ್ನು ಕೂಡ ಅಷ್ಟೇ ಉಕ್ಕು ಬಂದಿದೆ. ಈ ಟೈಮಲ್ಲಿ ಫ್ರೈ ಮಾಡಿಟ್ಕೊಂಡಿರುವಂತಹ ಶಾವಿಗೆನ ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಕೂಡ ಅಷ್ಟೇ ಶಾವಿಗೆನ ನಾವು ಬೇರೆ ಹಾಲಲ್ಲೇ ಅಂದರೆ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಅಂದರೆ ಸಕ್ಕರೆ ಹಾಕೋಕ್ಕಿಂತ ಮುಂಚೆ ಕುದಿಸ್ಬೇಕು. ಸಕ್ಕರೆ ಹಾಕ್ಬಿಟ್ರೆ ಏನಾಗುತ್ತೆ ಅಂತಂದರೆ ಶಾವಿಗೆ ಅನ್ನೋದು ಚೆನ್ನಾಗಿ ಬೇಯೋದಿಲ್ಲ. ಅದರಿಂದ ಮೊದಲು ಹಾಲಲ್ಲಿ ಚೆನ್ನಾಗಿ ಶಾವಿಗೆ ಅನ್ನೋದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಸಕ್ಕರೆನ ಹಾಕ್ಕೊಬೇಕು. ನಾನಿವಾಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಅಂದರೆ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಅಂದರೆ ಶಾವಿಗೆ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕಾಗುತ್ತೆ. ಈಗ ಶಾವಿಗೆ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ನಾನು ಒಂದು ಬೊಟ್ಲಾಗೋಷ್ಟು ಅಂದರೆ ನಮಗೆ ಅಳತೆ ಗೊತ್ತಿರುತ್ತಲ್ವಾ, ಅಂದರೆ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ 20ರಿಂದ 25 ಸ್ಪೂನ್ ಆಗೋಷ್ಟು ಆಗುತ್ತೆ. ಹಾಕ್ಕೊಂಡು ಸಕ್ಕರೆನಲ್ಲಿ ಚೆನ್ನಾಗಿ ಬೇಯಬೇಕು. ಇವಾಗ ಹಾಕ್ತಾ ಇದೆ, ಬೇಯ್ತಾ ಇದೆ. ಈಗ ನಾನು ಇನ್ನೊಂದು ಪ್ಯಾನಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ಮೇಲೆ, ಅಂದರೆ ಇಲ್ಲಿ ಯಾವ ರೀತಿ ಅಂತಂದರೆ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರೆ, ಫಂಕ್ಷನಲ್ಲೆಲ್ಲ ಮಾಡ್ತಾರಲ್ಲ, ಅದೇ ರೀತಿ ಆಗಿರುತ್ತೆ. ಇದಕ್ಕೆ ನಾನು ಲವಂಗ ಹಾಕೊತಾ ಇದ್ದೀನಿ, 5ರಿಂದ 6 ಲವಂಗ. ಹಾಗೆ ಟೇಸ್ಟ್ಗೆ ಎಷ್ಟು ಬೇಕಾದರೂ ಗೋಡಂಬಿ ಹಾಕೊಬೋದು, ದ್ರಾಕ್ಷಿ ಹಾಕೊಬೋದು, ಬಾದಾಮಿ ಹಾಕೊಬೋದು, ಪಿಸ್ತಾ ಹಾಕೊಬೋದು. ಇಲ್ಲಿ ನಾನು ಲವಂಗ, ಗೋಡಂಬಿ, ಬಾದಾಮಿನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಅಂದರೆ ಗೋಡಂಬಿ ಎಲ್ಲ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಕುದೀತಾ ಇರೋಂತಹ ಶಾವಿಗೆ ಪಾಯಸಕ್ಕೆ ಹಾಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಅದಕ್ಕೇನೆ ಸ್ವಲ್ಪ ತುಪ್ಪ ಎಲ್ಲ ಇರುತ್ತಲ್ವ, ಅದೇ ಪ್ಯಾನ್ಗೆ ಸ್ವಲ್ಪ ಹಾಲನ್ನ ಕೂಡ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಬಾದಾಮಿ ಪುಡಿ, ಅಂದರೆ MTRದು ತೊಗೊಂಡಿರೋದು ನಾನು. ನೀವು ಬೇಕಂದರೆ ಯಾವುದೇ ಕಂಪ್ನಿ ಬೇಕಾದರೂ ತೊಗೊಬೋದು. ಬಾದಾಮಿ ಪೌಡರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಬಾದಾಮಿ ಅನ್ನೋದು ಸಿಗ್ತಾ ಇರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಆನಂತರ ನಾನು ಸ್ವಲ್ಪ ಸೀರೆ ಎಲ್ಲ ಉಟ್ಕೊಂಡಿದ್ನಲ್ಲ, ಅಂದರೆ ತಲೆಯೆಲ್ಲ ಬಾಚ್ಕೊಂಡು ರೆಡಿ ಆಗಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಆ ಪಾಯಸ ಅನ್ನೋದು ಚೆನ್ನಾಗಿ ಅಂದರೆ ಗಟ್ಟಿಯಾಗಿರುತ್ತೆ. ಅಂದರೆ ಇಲ್ಲಿ ಮೀಡಿಯಮು ಅಂದರೆ ತೆಳ್ಳಕ್ಕೂ ಇರೋದಿಲ್ಲ, ಹಾಗೆ ಗಟ್ಟಿಯಾಗೂ ಇರೋದಿಲ್ಲ. ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿದೆ. ಅಂದರೆ ಸಿಂಪಲ್ ಸೀರೆ ಉಟ್ಕೊಂಡು ಪೂಜೆ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಡಿಸೈನು ಕೂಡ ಅಷ್ಟೇ, ತುಂಬ ಭಾರ ಅನ್ನೋದಿಲ್ಲ, ತುಂಬ ವೆಯ್ಟ್ ಅನ್ನೋದು ತುಂಬ ಕಡಿಮೆ ಇದೆ. ಅಂದರೆ ಈ ಸೀರೆ ಉಟ್ಕೊಂಡು ಮನೇಲಿ ಎಲ್ಲ ಕೆಲಸನೂ ಕೂಡ ಅಷ್ಟೇ ಮಾಡ್ಬೋದು. ಆಮೇಲೆ ದಪ್ಪ ಇದ್ದೀವಿ ಅನ್ನೋ ಅಂತ ಹಂಗೆ ದಪ್ಪ ಇರೋ ಥರ ಕಾಣೋದಿಲ್ಲ, ಚೆನ್ನಾಗಿದೆ ಸೀರೆ ಎಲ್ಲ. ಅಂದರೆ ನಾನು ಈ ರೀತಿ ಸೀರೆಗಳನ್ನೆಲ್ಲ ಶುಕ್ರವಾರ ಹಾಗೆ ಮಂಗಳವಾರ ಪೂಜೆ ಮಾಡಬೇಕಾದ್ರೆ ಮಾತ್ರ ಉಟ್ಕೊತಿದ್ದೆ. ಅಂದರೆ ನಾನು ಜಾಸ್ತಿ ಏನು ಸೀರೆ ಉಡೋದಕ್ಕೆ ಹೋಗೋದಿಲ್ಲ, ಅಂದರೆ ವಾರ ದಿವಸ ಮಾತ್ರ ನಾನು ಸೀರೆನ ಉಟ್ಕೊತೀನಿ. ಹಾಗೆ ಇಲ್ಲಿ ಎಲ್ಲನೂ ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಷತೆ ಇರ್ಬೋದು, ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು. ನಾವು ದೇವ್ರಿಗೆ ಯಾವ ರೀತಿಯಾಗಿ ಪೂಜೆ ಮಾಡ್ತೀವೋ ಗಂಡನ ಪಾದಕ್ಕೂ ಕೂಡ ಅಷ್ಟೇ ಅದೇ ರೀತಿಯಾಗಿ ಪೂಜೆ ಮಾಡಬೇಕಾಗಿರುತ್ತೆ. ನಾನು ಒಂದು ಚೊಂಬು ನೀರಿಗೆ ಸ್ವಲ್ಪ ಹೂಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಅಕ್ಷತೆ, ಎಲೆ ಅಡಿಕೆ, ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಪದೇ ಪದೇ ಎದ್ದೋಗ್ಬಾರ್ದಲ್ವ, ಅದರಿಂದ ಈ ರೀತಿಯಾಗಿ ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು, ಗಂಡನ ಪಾದ ಪೂಜೆ ಯಾಕೆ ಮಾಡ್ತಾರೆ ಅಂತಂದರೆ, ಕೆಲವೊಬ್ಬರಿಗೆ ಈ ಕತೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಯಾಕೆ ಅಂತ ಹೇಳ್ತೀನಿ. ಅಂದರೆ ಎಲ್ಲೂ ಕೂಡ ಅಷ್ಟೇ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಅಂದರೆ ಒಂದು ದೇಶದಲ್ಲಿ ವಜ್ರಬಾಹು ಅನ್ನೋ ರಾಜ ಇರ್ತಾನೆ, ಅವನಿಗೆ ಸುಂದರವಾದ ಮಗ ಇರ್ತಾನೆ. ಆಗ ಏನಾಗುತ್ತೆ ಅಂದರೆ ಆ ಮಗ ಅಂದ್ರೆ ಸತ್ತು ಹೋಗ್ತಾನೆ. ಸತ್ತು ಹೋದಾಗ ರಾಜ ಯೋಚನೆ ಮಾಡ್ತಾನೆ, ನನ್ನ ಪಿತೃಗಳಿಗೆಲ್ಲ ಅಂದ್ರೆ ಸದ್ಗತಿ ಅನ್ನೋದಿಲ್ವಲ್ಲ, ಮೋಕ್ಷ ಅನ್ನೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಒಂದು ಡಂಗೂರ ಸಾರಿಸ್ತಾನೆ. ಸತ್ತು ಹೋದ ಮಗನಿಗೆ ಯಾರು ಹೆಣ್ಣು ಕೊಡ್ತಾರೋ ಅವ್ರಿಗೆ ನನ್ನ ಅರ್ಧ ರಾಜ್ಯನ ಕೊಡ್ತೀನಿ ಅಂದ್ಬಿಟ್ಟು ಡಂಗೂರ ಸಾರಿಸ್ತಾನೆ. ಆಗ ಅದೇ ರಾಜ್ಯದಲ್ಲಿ ಇದ್ದಂತಹ ಬಡ ಬ್ರಾಹ್ಮಣ ತನ್ನ ಮಗಳಾದಂತಹ ಹೆಣ್ಣು ಮಗಳನ್ನ ಆ ರಾಜಕುಮಾರನಿಗೆ ಮದ್ವೆ ಮಾಡ್ಕೊಡ್ತಾರೆ. ಮದ್ವೆ ಮಾಡಿದ ನಂತರ ಆ ಆಕೆಯನ್ನು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಒಡವೆ ಎಲ್ಲ ಹಾಕಿ ಸ್ಮಶಾನಕ್ಕೂ ಕೂಡ ಅಷ್ಟೇ ಕರ್ಕೊಂಡು ಹೋಗ್ತಾರೆ. ಆಕೆ ಶಿವ ಪಾರ್ವತಿನ ನೆನ್ಸ್ಕೊಂಡು ಚಿತೆ ಸ್ಪರ್ಶ ಮಾಡಿದಾಗ ಜೋರಾಗಿ ಮಳೆ ಬರುತ್ತೆ. ಆಗ ರಾಜ ಮತ್ತೆ ರಾಜ ಭಟ್ರೆಲ್ಲ ಮನೆಗೆ ಹೊಟ್ಟೋಗ್ತಾರೆ. ಈಕೆ ಶಿವ ಪಾರ್ವತಿನ ಬೇಡ್ಕೊಂತಿರ್ತಾರೆ. ಮಾರ್ಕಂಡ ಎಲ್ಲಾರ್ಗು ಕೂಡ ಅಷ್ಟೇ, ಪ್ರಾಣ ಭಿಕ್ಷೆ ನೀಡಿದಿರಲ್ಲ ಸ್ವಾಮಿ, ನಾನೇನ್ ತಪ್ಪು ಮಾಡಿದ್ದೆ, ನನ್ನ ಪತಿಗೆ ಪ್ರಾಣ ಭಿಕ್ಷೆ ನೀಡಿ ಅಂದ್ಬಿಟ್ಟು ಬೇಡ್ಕೊಂತಿರ್ತಾಳೆ. ಆಗ ಶಿವ ಪಾರ್ವತಿ ಪ್ರತ್ಯಕ್ಷ ಆಗಿ ಯಾರು ಭೀಮನ ಅಮಾವಾಸ್ಯೆಯನ್ನ ಮಾಡ್ತಾರೆ ಅಂದ್ರೆ ಆಷಾಢ ಮುಗ್ದು ಬರುವಂತಹ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಕರಿತೀವಿ. ಆ ದಿವಸ ಯಾರು ಶ್ರದ್ಧೆ ಭಕ್ತಿಯಿಂದ ನನ್ನ ಪೂಜೆಯನ್ನ ಮಾಡ್ತಾರೆ ಅವ್ರಿಗೆ ನಾನು ದೀರ್ಘ ಸುಮಂಗಲಿತನವನ್ನ ನೀಡ್ತೀನಿ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಆ ನಂತರ ಆ ಹೆಣ್ಣು ಮಗಳಿದ್ದಾಳಲ್ಲ, ಅಲ್ಲೇ ಇದ್ದಂಥ ಆಲದ ಮರದ ಎಲೆಗಳನ್ನ ವೀಳ್ಯದೆಲೆಯಾಗಿ, ಮತ್ತೆ ಅದ್ರ ಕಾಯಿಗಳನ್ನ ಅಡಿಕೆಯಾಗಿ, ಮತ್ತೆ ಅಲ್ಲಿರುವಂಥ ಮಣ್ಣನ್ನ ದೀಪವಾಗಿ, ಮತ್ತೆ ಮುದ್ದೆಯಾಗಿ, ಮತ್ತೆ ಇದು ಗರಿಕೆಯನ್ನ ಹೂಗಳಾಗಿ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿದಾದ್ಮೇಲೆ ಈ ಕಾಯಿನ ಯಾರು ಹೊಡಿತಾರೆ ಅಂದ್ಬಿಟ್ಟು ಯೋಚನೆ ಮಾಡ್ತಿರ್ತಾಳೆ. ಆಗ ಶಿವ ಒಬ್ಬ ಯುವಕನಾಗಿ ಬಂದ್ಬಿಟ್ಟು ಅಲ್ಲಿರುವಂತಹ ಮಣ್ಣಿನ ಮುದ್ದೆಯನ್ನ ಹೊಡಿತಾನೆ. ಆನಂತರ ದೀರ್ಘ ಸುಮಂಗಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾನೆ. ಅಲ್ಲ ಸ್ವಾಮಿ, ನನ್ನ ಪತಿ ಚಿತೆ ಮೇಲೆ ಮಲಗಿದ್ದಾನೆ, ನನ್ನ ದೀರ್ಘ ಸುಮಂಗಲಿ ಆಗಿರು ಅಂತ ಹೇಳ್ಬಿಟ್ಟು ಕೇಳ್ತಿದ್ದೀರಲ್ಲ ಅಂತಾರೆ. ಇಲ್ಲಮ್ಮ, ನಿನ್ನ ಪತಿ ಮೃತ ಆಗಿಲ್ಲ, ನಿನ್ನ ಪತಿ ಮಲಗಿದ್ದಾನೆ, ಹೋಗಿ ಎಬ್ಬಿಸು ಅಂತ ಹೇಳ್ತಾನೆ. ಆಗ ಹೋಗಿ ರಾಜ್ಕುಮಾರನ ಎಬ್ಬಿಸಿದಾಗ ಅವನು ನಿದ್ದೆ ಮಾಡಿ ಎದ್ದಿರ್ತಾರಲ್ಲ, ಹಂಗೆ ಎದ್ದೊಳ್ತಾನೆ. ಆಗ ಆಕೆಗೆ ಆಶ್ಚರ್ಯ ಆಗುತ್ತೆ. ಆಗ ನಡೆದಿರೋ ವಿಚಾರಗಳನ್ನೆಲ್ಲ ರಾಜ್ಕುಮಾರನ್ಗೆ ಹೇಳ್ತಾಳೆ ಆ ಹುಡ್ಗಿ, ಆ ಹೆಣ್ಣು ಮಗಳು ಅಂದ್ರೆ ರಾಜ್ಕುಮಾರಿ ಆಗಿರ್ತಾಳೆ. ಆನಂತರ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ರಾಜ ಭಟ್ರು ಹಾಗೆ ರಾಜ ಎಲ್ಲ ಬರ್ತಾರೆ. ಬಂದು ನೋಡಿದಾಗ ಆಶ್ಚರ್ಯ ಆಗುತ್ತೆ. ಅಂದಿನಿಂದ ಏನಾಗುತ್ತೆ ಅಂದ್ರೆ ಈ ವಿಚಾರ ಫುಲ್ಲು ಎಲ್ಲಾ ಕಡೆನೂ ಹರಡುತ್ತೆ. ಅಂದ್ರೆ ಅವತ್ತಿನಿಂದ ಎಲ್ರೂ ಕೂಡ ಅಷ್ಟೇ ಭೀಮನ ಅಮಾವಾಸ್ಯೆನ ಮಾಡ್ತಾರೆ. ಮದ್ವೆ ಆಗದೆ ಇರೋ ಕನ್ಯೆಯರು ನನ್ಗೆ ಒಳ್ಳೆ ಗಂಡ ಸಿಗ್ಲಿ ಅಂದ್ಬಿಟ್ಟು ಪೂಜೆ ಮಾಡ್ತಾರೆ. ಮದ್ವೆ ಆಗಿರೋ ಮುತ್ತೈದೆದಿರು ನನ್ನ ಗಂಡ ನೂರ್ಕಾಲ ಅಂದ್ರೆ ದೀರ್ಘಾಯುಷ್ಯ ಆಗಿರ್ಲಿ ಅಂದ್ಬಿಟ್ಟು ಈ ಪೂಜೆನ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಈ ಕತೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಹಾಗೆ ನಮ್ಮ ಯಜಮಾನ್ರು ನನಗೆ ಆ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದ್ಮೇಲೆ ನನಗೆ ಸೀರೆ ಹಾಗೆ ಇದು ಜೇಡ್ ಮಾಲ ಅನ್ನೋದನ್ನ ಕೊಟ್ಟಿದ್ದಾರೆ. ಸೀರೆ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪಿಂಕ್ ಕಲರ್ನಲ್ಲಿ ಸೀರೆ ಅನ್ನೋದು ಬಂದಿದೆ. ಅಂದ್ರೆ ಡಿಸೈನ್ ಅನ್ನೋದು ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಪ್ರೈಸ್ ಅಂದ್ರೆ ಬೆಲೆ ಎಷ್ಟು ಅಂತ ಹೇಳೋದ್ಕಿಂತ ಮುಖ್ಯವಾಗಿ ಅವ್ರು ಎಷ್ಟು ಪ್ರೀತಿಯಿಂದ ಹೆಂಡ್ತಿಗೆ ತಂದಿದ್ದಾರೆ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಇದು ಇಲ್ಲೇ ಅಂದ್ರೆ ಮಾಮೂಲಿಯಾಗಿ ಅಂಗಡಿನಲ್ಲಿ ತಂದಿರುವಂಥದ್ದು, ಯಾವುದೇ ಆನ್ಲೈನಲ್ಲಿ ಮೀಶೋಯಿಂದ ತರಿಸಿದ್ದಲ್ಲ. ಈ ಸೀರೆ ಅಂದ್ರೆ ನೋಡೋದಿಕ್ಕೆ ಎಷ್ಟು ಸಿಂಪಲ್ ಆಗಿದೆ ಗೊತ್ತಾ. ಹಾಗೆ ಅಂದ್ರೆ ರಿಸೆಪ್ಷನ್ಗೆಲ್ಲ ಹಾಕೊಂಡು ಹೋದ್ರೆ ಸ್ಯಾರಿ ಅನ್ನೋದು ತುಂಬಾನೇ ಗ್ರ್ಯಾಂಡಾಗಿ ಚೆನ್ನಾಗಿರುತ್ತೆ. ಅಂದ್ರೆ ನೈಟ್ ಟೈಮು ರಿಸೆಪ್ಷನ್ಗೆ ಅಂದ್ರೆ ನೆರಿಗೆ ಎಲ್ಲ ಹಾಕ್ಬಾರ್ದು, ಸಿಂಗಲ್ ಆಗಿ ಬಿಟ್ಬಿಡ್ಬೇಕು ಸ್ಯಾರಿನ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದಕ್ಕೆ ಆ ಬ್ಲೌಸ್ ಅನ್ನೋದು ಡಾರ್ಕ್ ಬ್ಲೂ ಬಂದಿದೆ. ಹಾಗೆ ಇದು ಕಾಟನ್ ಅಲ್ಲಿ ಇದೆ, ಅಂದ್ರೆ ಬ್ಲೌಸ್ ಅನ್ನೋದು ಕಾಟನ್ ಅಲ್ಲಿ ಇದೆ. ಹಾಗೆ ಡಿಸೈನ್ ಬಂದ್ಬಿಟ್ಟು ಬಾರ್ಡರು ಸ್ಲೀವ್ಗೆ ಚೆನ್ನಾಗಿದೆ. ಹಾಗೆ ಬಾರ್ಡರ್ ನೋಡ್ತಾ ಇರ್ಬೋದು, ಅಂದ್ರೆ ಜಾಸ್ತಿ ಸ್ಟೋನ್ ಅನ್ನೋದಿಲ್ಲ. ಒಂದೊಂದು ಸೀರೆಗಳಿಗೆ ಸ್ಟೋನ್ ಅನ್ನೋದು ಜಾಸ್ತಿ ಇದ್ಬಿಟ್ಟು ಚುಚ್ಚುತ್ತೆ, ಅಂದ್ರೆ ಸೀರೆಗಳು ನೆರಿಗೆ ಹಾಕ್ತಿವಲ್ಲ ಅಲ್ಲೆಲ್ಲ ಬ್ಲೌಸ್ ಎಲ್ಲ ಸ್ವಲ್ಪ ಅಂದ್ರೆ ರಫ್ ತರ ಆಗುತ್ತೆ. ಇದು ಆ ರೀತಿ ಏನಿಲ್ಲ, ಅಂದ್ರೆ ಸಾಫ್ಟ್ ಆಗಿದೆ, ನೋಡ್ತಾ ಇರ್ಬೋದಲ್ಲ. ಅಂದ್ರೆ ಸೀರೆ ಮೇಲೆ ಉಡ್ತಾ ಇದ್ರೇನೆ ನೋಡಕ್ ಇಷ್ಟು ಚೆನ್ನಾಗಿದೆ. ಹಾಗೆ ಸಿಂಗಲ್ ಆಗಂದ್ರೆ ಅದಕ್ಕೆ ಮ್ಯಾಚಿಂಗ್ ಬ್ಲೌಸು ಸ್ಯಾರಿ ಉಟ್ಕೊಂಡು ಫಂಕ್ಷನ್ಗೆ ಹೋದ್ರೆ ಅಂದ್ರೆ ಇನ್ನೂ ಚೆನ್ನಾಗಿ ಕಾಣ್ತೀವಿ. ಅಂದ್ರೆ ಎಷ್ಟು ಲುಕ್ ಆಗಿದೆ ನೋಡಿ. ಹಾಗೆ ಆ ಸೀರೆನಲ್ಲಿ ಅಲ್ಲಲ್ಲಿ ಚಿಕ್ಕಿ ಚಿಕ್ಕಿ ತರ ಇದೆ, ಬಟ್ ಅದು ಸ್ಟೋನ್ ಅಲ್ಲ, ಸುಮ್ಮನೆ ಫ್ಲವರ್ ಬುಟ್ಟ ತರ ಕೊಟ್ಟಿದ್ದಾರೆ. ಅದಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಇದ್ರ ಬೆಲೆ ಅಂದ್ರೆ ಕೇಳಿ, ಅಂದ್ರೆ ನಾನು ನಮ್ಮ ಯಜಮಾನ್ರನ್ನ ಕೇಳಿದೆ ಬೆಲೆ ಎಷ್ಟು ಅಂತ. ಅವರು ಬೆಲೆ ಏನ್ ಹೇಳಿಲ್ಲ, ತಂದಿದ್ದ ದಿನ ಉಟ್ಕೊಬೇಕು ಅಷ್ಟೇ, ಬೆಲೆ ಎಲ್ಲ ಕೇಳಬಾರ್ದು ಅಂತಂದ್ರು. ಅದಕ್ಕೋಸ್ಕರ ನಾನು ಬೆಲೆ ಏನು ಕೇಳಕ್ ಹೋಗಿಲ್ಲ. ಹಾಗೆ ಇನ್ನೊಂದು ಗಿಫ್ಟ್ ಅನ್ನೋದಿದೆ. ಇದು ಏನು ಅಂತಂದ್ರೆ ಇದನ್ನ ಜೇಡ್ ಮಾಲಾ ಅಂತ ಕರೀತಾರೆ. ಅಂದ್ರೆ ಪಚ್ಚೆ ಕಲ್ಲು ಅಂತ ಹೇಳ್ತಾರಲ್ಲ, ಆ ಪಚ್ಚೆ ಕಲ್ಲಿಂದ ಇದನ್ನ ಹಾರ ಅಂತ ಮಾಡಿರುವಂತದ್ದು. ಇದಕ್ಕೆ ಬೆಳ್ಳಿ ಅಥವಾ ಚಿನ್ನದ ಚೈನ್ ತರ ಮಾಡಿಸ್ಕೋಬಹುದು, ಇಲ್ಲ ಅಂತಂದ್ರೆ ಬ್ರಾಸ್ಲೆಟ್ ತರನು ಕೂಡ ಅಷ್ಟೇ ಮಾಡಿಸ್ಕೊಬೋದು. ಇದರಲ್ಲಿ 9 ಅಂದ್ರೆ ಗುಂಡುಗಳಿದೆ, ಪಚ್ಚೆ ಕಲ್ಲಿದೆ. ಕೆಲವೊಬ್ರಿಗೆ ಇದ್ರ ಬಗ್ಗೆ ಮಾಹಿತಿ ಅನ್ನೋದಿರುತ್ತೆ, ಇದು ಕಲ್ಲು ಬಂದ್ಬಿಟ್ಟು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು ಇರುತ್ತೆ. ಅಂದ್ರೆ ನಾವು ಟೆಸ್ಟ್ ಮಾಡಿಸಿದ್ವಿ, ಇದು ಪ್ಯೂರ್ ಅನ್ನೋದು ಬಂದಿದೆ. ಅಂದ್ರೆ ನಾವು ಒಂದು ಮ್ಯಾಟ್ರಸ್ ಅನ್ನೋದನ್ನ ತಗೊಂಡಿದ್ವಿ, ಅದನ್ನ ನಾನು ಇನ್ನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಅಂದ್ರೆ ಒಂದು 2 ವಿಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ಮಾಡೋಣ ಅಂತ ಇದ್ದೆ. ಅಂದ್ರೆ ಮ್ಯಾಟ್ರಸ್ ಕೊಟ್ಟಾಗ ಈ ಜೇಡ್ ಮಾಲ ಅನ್ನೋದನ್ನ ಕೊಟ್ಟಿರ್ಲಿಲ್ಲ, ಯಾಕೆ ಅಂತಂದ್ರೆ ಸ್ಟಾಕ್ ಇರ್ಲಿಲ್ಲ ಅಂತ ಹೇಳಿದ್ರು. ಆನಂತರ ಸ್ಟಾಕ್ ಬಂದಿದೆ. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಕಾಲ್ ಮಾಡಿಬಿಟ್ಟು ಈ ಜೇಡ್ ಮಾಲ ಅನ್ನೋದನ್ನ ಕೊಟ್ಟಿದ್ದಾರೆ. ಅದರಿಂದ ಇವರು ನನಗೆ ಸರ್ಪ್ರೈಸ್ ಆಗಿ ತಂದು ಕೊಟ್ಟಿದ್ದಾರೆ. ನನ್ನ ಪೂಜೆ ಕರೆಕ್ಟಾಗಿ 8:30ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಕರೆಕ್ಟಾಗಿ 8:50ಕ್ಕೆ ಪೂಜೆ ಅನ್ನೋದು ಮುಗೀತು. ಅಂದರೆ ಇನ್ನು ಬೆಳಗ್ಗೆನೆ ಬೇಗನೆ ಮಾಡ್ತಾಯಿದ್ದೆ. ಅಂದರೆ ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅದರಿಂದ 8:50ಕ್ಕೆಲ್ಲ ನನ್ನ ಪೂಜೆ ಎಲ್ಲ ಮುಗೀತು. ಮುಗ್ದಾದ ನಂತರ ಅವರು ಅವ್ರ ಮಗಳಿಗೆ ಪ್ರೀತಿಯಿಂದ shavige payasa ಅನ್ನೋದನ್ನು ಕುಡಿಸ್ತಾ ಇದ್ದಾರೆ. ಅಂದರೆ ನಮ್ಮ ಪಾಪುಗೆ ಸ್ವೀಟ್ ಅನ್ನೋದು ತುಂಬಾ ಇಷ್ಟ ಸುದೀಕ್ಷಾಗೆ. ಅಂದರೆ ಸ್ವೀಟ್ ಐಟಮ್ ಅಂದರೆ ಖಾರ ಇಷ್ಟಪಡೋದಿಲ್ಲ ಅಷ್ಟೊಂದಾಗಿ. ಪಾಯಸ, ಕೇಸರಿ ಬಾತು ಆ ರೀತಿ ಅಂದರೆ ನಮ್ಮ ಪಾಪುಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅವರಪ್ಪ ಮಗಳಿಗೆ ಅಂದ್ಬಿಟ್ಟು ಪಾಯಸ ಕುಡಿಸ್ತಾ ಇದ್ದಾರೆ.
ಚೆನ್ನಾಯ್ತಾ?
ಓಕೆ.
<laughs> ಬೇಕಾ? ನಮ್ಮ ಯಾವುದು? ಓ ಪಾಪಕ್ಕಂತೆ ತಿನ್ನಿಸಿ, ಇಲ್ಲ ಬಿಸಿ ಇಲ್ಲ ತಿನ್ನಿಸಿ, ಪರವಾಗಿಲ್ಲ. ಚೆನ್ನಾಯ್ತಾ ಪಾಯಸ? ಸೂಪರ್ ಅನ್ಬಿಡು, ಸೂಪರ್ ಆಗಿದೇನು?
ಇನ್ನು ಗಂಡನ ಪಾದ ಪೂಜೆ ಮಾಡಿರ್ತೀವಲ್ಲ, ಆ ನೀರನ್ನು ಕೂಡ ಅಷ್ಟೇ ಒಂದು ಗಿಡ ಇರುತ್ತಲ್ಲ, ಅಂದರೆ ತುಳಸಿ ಗಿಡದ ಮೇಲೆಲ್ಲ ಹಾಕೋಕೆ ಹೋಗ್ಬಾರ್ದು. ಅಂದರೆ ಹೂವಿನ ಗಿಡ ಇರುತ್ತಲ್ಲ ಅದ್ರ ಮೇಲೆ ಹಾಕಬೇಕು. ಗಂಡ ಅಂದ್ರೇ ದೇವ್ರ ಸಮಾನ ಅಲ್ವಾ? ಅಂದರೆ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ ಮೇಲೆ ಈ ಥರ ನಿಯಮಗಳನ್ನೆಲ್ಲ ಪಾಲಿಸ್ತಾ ಇರಬೇಕು. ಇನ್ನು ಯಜಮಾನ್ರು ಕೂಡ ಅಷ್ಟೇ ಕೆಲ್ಸಕ್ಕೆ ಹೋದ್ರು. ಅಷ್ಟೊತ್ತಿಗೆ ಒಂದು ಫ್ಲಿಪ್ಕಾರ್ಟಿಂದ ಒಂದು ಬಟ್ಟೆ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಅಷ್ಟೇ ಬಂದಿತ್ತು. ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದ್ರ ಪ್ರೈಸು ಕೂಡ ಅಷ್ಟೇ ತುಂಬಾ ಕಡಿಮೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆಯಲ್ಲಿ ನಾನು ಯಾವ ರೀತಿ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದೆ ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Thank you.